ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ 2023ರಿಂದ ಕೆಂಚನಹಳ್ಳಿ ಮತ್ತು ಮುಡಿಯನೂರು ಗ್ರಾಮದಲ್ಲಿ ಕರಗ ಪ್ರಾರಂಭವಾಯಿತು. ಇದು ಎರಡನೇ ವರ್ಷ. ಈ ವರ್ಷನೂ ಸಹ ಈ ಒಂದು ಕರಗ, ದ್ರೌಪದಮ್ಮ ಕರಗವನ್ನ ಏರ್ಪಡಿಸಿದ್ದಾರೆ. ಈ ಒಂದು ಕರಗ ಕೆಂಚನಹಳ್ಳಿ ಗ್ರಾಮದಿಂದ ಮುಡಿಯನೂರು ಗ್ರಾಮವನ್ನ ತಲುಪಲಿದೆ. ಆ ಒಂದು ಕರಗದ ಪ್ರಯುಕ್ತವಾಗಿ 25/5/2024ರ ಶನಿವಾರ ಹಸಿ ಕರಗ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಆ ಒಂದು ಹಸಿ ಕರಗವನ್ನ ವೀಕ್ಷಿಸಲು ಜನಸಾಗರವೇ ಸೇರಿತ್ತು. ಹಾಗೆ ನಾಳೆ ಚೌಡೇಶ್ವರಿ ದೇವಿಯವರ ಚಂಡಿ ಹೋಮ, ಆ ಒಂದು ಚಂಡಿ ಹೋಮದ ಜೊತೆಗೆ ಕರಗಮ್ಮ ದೇವಿಯವರ ದೀಪಗಳು. ಸೋಮವಾರ 27/5/2024ರ ದಿನ ಕೆಂಚನಹಳ್ಳಿಯಿಂದ ಹೂವಿನ ಕರಗ 8 ಗಂಟೆಗೆ ಪ್ರಾರಂಭವಾಗುತ್ತೆ. 8 ಗಂಟೆಗೆ ಪ್ರಾರಂಭವಾಗತಕ್ಕಂಥ ಒಂದು ಕರಗ ಆ ಊರನ್ನ ಕರಗ ಮೆರವಣಿಗೆ ಮುಗಿಸಿ ಸರಿಯಾಗಿ 11, 11:30ಕ್ಕೆ ಮುಡಿಯನೂರು ಗ್ರಾಮವನ್ನ ತಲುಪಲಿದೆ. ಈ ಒಂದು ಕರಗ ಮಹೋತ್ಸವ ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಒಂದು ಕರಗ ಮಹೋತ್ಸವ ನಡೀಬೇಕು ಅಂದ್ರೆ ಮುಖ್ಯವಾಗಿ ಕೆಂಚನಹಳ್ಳಿ ಗ್ರಾಮಸ್ಥರು, ಆ ಒಂದು ಕೆಂಚನಹಳ್ಳಿ ಗ್ರಾಮಸ್ಥರ ಒಂದು ಸಹಕಾರದಿಂದ ನಮ್ಮ ಮುಡಿಯನೂರು ಗ್ರಾಮಸ್ಥರು ಸೇರಿಕೊಂಡು ಎರಡು ಊರುಗಳಿಂದ ಈ ಒಂದು ಕರಗ ಮಹೋತ್ಸವ ನಡೀತಾ ಇದೆ. ಆ ಒಂದು ಕರಗದ ಜೊತೆಗೆ ಸೋಮವಾರ 7 ದೇವರುಗಳ ಒಂದು ಪುಷ್ಪ ಪಲ್ಲಕ್ಕಿಯನ್ನ ಏರ್ಪಡಿಸಿದ್ದಾರೆ. ಹಾಗೆ ಅನೇಕ ಗ್ರಾಮಗಳಿಂದ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸುಮಾರು 4000 ಜನರಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಇಂಥ ಒಂದು ಕರಗ ಮಹೋತ್ಸವ ದೇವಿಯ ಈ ಒಂದು ಪೂಜೆಯನ್ನ ವೀಕ್ಷಿಸಿ ಎಲ್ಲ ಭಕ್ತಾದಿಗಳು ಸಹ ದೇವರ ಕೃಪೆಗೆ ಪಾತ್ರರಾಗಿ ಆ ಒಂದು ಮಹಾದೇವಿಯ ಅನುಗ್ರಹವನ್ನು ಪಡೆಯಬೇಕಾಗಿ ಎಲ್ಲರಲ್ಲಿಯೂ ಮನವಿ.
ಮುಡಿಯನೂರು ಕೆಂಚನಹಳ್ಳಿ ಗ್ರಾಮಸ್ಥರು ಈ ಬಾರಿ ಎರಡನೇ ವರ್ಷದ ಕರಗ ಮಹೋತ್ಸವವನ್ನು ಆಚರಿಸಿದ್ದಾರೆ. ಇವತ್ತು ಹಸಿ ಕರಗ ನಡೆದಿದೆ, ವಿಜೃಂಭಣೆಯಿಂದ ನಡೆದಿದೆ. ನಾಳೆ ದೀಪಗಳು, ಚಂಡಿ ಹೋಮ ಇದೆ. ನಾಳಿದ್ದು ಹೂವಿನ ಕರಗ ಇದೆ. ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ವಿಜೃಂಭಣೆಯಿಂದ ಆಚರಿಸಲು ಸಹಕರಿಸಬೇಕು. ನಾಳಿದ್ದು 27.5.2024ರಂದು ಹೂವಿನ ಕರಗ ಇದೆ. ಕೆಂಚನಹಳ್ಳಿ 6 ಪಲ್ಲಕ್ಕಿಗಳ ಜೊತೆಗೆ ಹೂವಿನ ಕರಗ ಇದೆ. ಎಲ್ಲ ಗ್ರಾಮಸ್ಥರು ಸೇರ್ಬೇಕು, ಭಕ್ತಾದಿಗಳು ಸೇರಿ ವಿಜೃಂಭಣೆಯಿಂದ ಆಚರಿಸಲು ಸಹಕರಿಸಬೇಕಾಗಿ ಕೋರ್ತೀನಿ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈಗ 2 ವರ್ಷಗಳಿಂದ ಕರಗ ಮಹೋತ್ಸವವನ್ನು ಶುರು ಮಾಡಿದ್ದಾರೆ. ಭಕ್ತಾದಿಗಳಿಗೆ ಆ ದ್ರೌಪದಮ್ಮ ಒಂದು ಶಕ್ತಿಯನ್ನು ನೀಡಿದ್ದಾರೆ. ಕರಗವನ್ನ ತುಂಬ ವಿಜೃಂಭಣೆಯಿಂದ ಮಾಡಲು ಎಲ್ರಿಗೂ ಶಕ್ತಿ, ಸಹಕಾರ, ಯುಕ್ತಿ ಎಲ್ಲ ನೀಡಿದ್ದಾರೆ. ಆ ಒಂದು ದೃಷ್ಟಿಯಿಂದ ತುಂಬ ವಿಜೃಂಭಣೆಯಿಂದ ಕಾರ್ಯವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ದಿನ ಹಸಿ ಕರಗವನ್ನು ಮಾಡಿದ್ದಾರೆ. ಅಂದರೆ ಸೋಮವಾರ 27/5/2024ರಂದು 8 ಗಂಟೆಗೆ ಕೆಂಚನಹಳ್ಳಿಯಿಂದ ಹೊರಟು ಮತ್ತೆ ಮುಡಿಯನೂರು ಗ್ರಾಮಕ್ಕೆ ಬಂದು ಸ್ವಸ್ಥಾನವನ್ನು ಸೇರಲು 11 ಗಂಟೆ ಆಗತ್ತೆ. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಆ ದ್ರೌಪದಮ್ಮ ಎಲ್ರಿಗೂ ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಲಿ, ಊರಿಗೂ ಸನ್ಮಂಗಳವಾಗಲಿ, ಎಲ್ಲರೂ ಯಶೋವಂತರಾಗಲಿ, ಧೈರ್ಯವಂತರಾಗಲಿ, ಮತ್ತು ಆಯುರ್ವೃದ್ಧಿಯೋ ಐಶ್ವರ್ಯವೋ ಕೊಡಲಿ ಅಂತ ಆ ಮಹಾದೇವಿಯನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೆ.
ಕರಗದ ಜೊತೆಗೆ ಆರು ಪಲ್ಲಕ್ಕಿ.
ಆರು ಪಲ್ಲಕ್ಕಿಗಳೊಂದಿಗೆ ಹೂವಿನ ಕರಗ ಹೊರಡಲಿದೆ. ಸೊ ಭಕ್ತಾದಿಗಳೆಲ್ಲರೂ ತುಂಬಾ ಖುಷಿಯಿಂದ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಅವರಿಗೆ ಸಹಕಾರ ಕೊಡಬೇಕು ಅಂತ ಸವಿನಯ ಪ್ರಾರ್ಥನೆ.
ಎಲ್ಲರಿಗೂ ನಮಸ್ಕಾರ. ಕೆಂಚನಹಳ್ಳಿ ಗ್ರಾಮದಲ್ಲಿ ಗ್ರಾಮದ ಯುವಕರು ಮತ್ತು ವೆಂಕಟೇಶಣ್ಣನವರ ಆಶೀರ್ವಾದದೊಂದಿಗೆ ಹಾಗೂ ಮತ್ತೆ ಕ್ಷತ್ರಿಯ ಕುಲದ ಕುಲಸ್ಥರಿಂದ ಹಸಿ ಕರಗ ಇವತ್ತು ತುಂಬಾ ವಿಜೃಂಭಣೆಯಿಂದ ಆಗಿದೆ. 27/5/2024ರಂದು ರಾತ್ರಿ 8 ಗಂಟೆಗೆ ಹಸಿ ಇದು ಹೂವಿನ ಕರಗ ಮತ್ತು ಕರಗ ಇರುತ್ತೆ ಮತ್ತು 6 ದೇವರುಗಳ ಉತ್ಸವ ಮೂರ್ತಿಗಳ ಮೆರವಣಿಗೆ ಇರುತ್ತೆ. ದಯವಿಟ್ಟು ಸಕಾಲಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ದಯವಿಟ್ಟು ಸಕಾಲಕ್ಕೆ ಎಲ್ಲರೂ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು. ಇದು ಕೆಂಚನಹಳ್ಳಿ ಗ್ರಾಮಸ್ಥರ ಯುವಕರ ಮನವಿ.